ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ ರೀ, ಈಗಾಗಲೇ ಏನಂತಂದ್ರೆ ಎರಡು ಪ್ಲಾಟ್ ಮೊದಲು ಹೋಗಿ ನಾವು ಮುಂಚೆ ಮಾಡ್ಕೊಂಡ್ ಬಂದೇವಿ. ಹಳೆ ಕಬ್ಬನಾಗ ಏನೇನು ಬದಲಾವಣೆ ಆಯ್ತು ಅಂದ್ರೆ ಅರ್ಧ ಹೊಲ್ದಾಗ ಹಾಕಿದ್ದು ಬಿಟ್ಟಿದ್ದು ನೋಡಿದೇವಿ, ಆಮೇಲೆ ನಾಲ್ಕನೇ ಕುಳೆನೂ ನೋಡಿದೇವಿ.
ಹೌದು ಹೌದು. ಹ್ಞೂ
ಅಂದ್ರೆ ಇದು ಟೋಟಲ್ ಆಗಿ ಮಾತಾಡಕ್ಕೆ ಏನಂತಂದ್ರೆ ಈಗ ನಾವು ಈಗ ಫಸ್ಟ್ ಕುಳೆದಾಗ ನಾವು ಇಲ್ಲಿ ಬಂದಿದ್ದೀವಿ, ಹೌದ್ರಿ?
ಹಾಂ, ಫಸ್ಟ್ ಹಚ್ಕಾಪ್ರಿ ಸರ್.
ಹಚ್ಚ ಕಬ್ಬ ಸಾಕಷ್ಟು ಕಬ್ಬು ದಾರೆ ತೋರಿಸಿದ್ರಿ, ನಿಮ್ಮ ಕಬ್ಬಿನ ಜೋಡಿ ಹಚ್ಚಿದ್ ನೋಡತ್ತೆ.
ಹ್ಞೂ
ಆ ಕಬ್ಬುಗಳು ನೋಡ್ಕೊತ ಬರ್ಲಕ್ಕ ನಿಮ್ಮ ಕಬ್ಬನಂಗೆ ಇಲ್ಲ ಅವು.
ಹ್ಞೂ ಸರ್.
ಮತ್ತು ಇನ್ನೊಂದು ಮೇಲಾಗಿ ಏನು ಹೇಳಿದ್ರಿ ಅಂತಂದ್ರೆ ಹಿಂದಿನ ವಿಡಿಯೋದಾಗ ನಾವು ನೋಡಿದೆವಲ್ಲ ನಾವು, ನೀರು ಎಷ್ಟು ಎಷ್ಟನೇ ತಿಂಗಳದಾಗ ಕಡಿಮೆ ಬಿದ್ದಿತ್ತು ರೀ?
ಸರ್ ಇದು ಮೇದೊಳಗಂತೂ ರೀ ಸಿಕ್ಕಾಪಟ್ಟೆ ಸಾಲ್ಟೇಜ್ ಐತಿ.
ಹಾಂ, ಶಾರ್ಟೇಜ್ ಆಗಿತ್ತು.
ಸಾಲ್ಟೇಜ್ ಆಗಿ ಹೆಂಗಂದ್ರೆ ಸರ್, ಇದು ಮ್ಯಾಲೆ ಇನ್ನ ಅವಾಗ ಇಷ್ಟಿಷ್ಟ ಐತ್ರಿ.
ಹಾಂ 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 ಹಾಂ
ಒಂದು ಮೂರು ಮೂರಿಂದ ಮೂರಿಂದ ಮೂರುವರೆ ಫೂಟ್ ಇತ್ತು ರೀ.
ಹಾಂ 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 ಹಾಂ
ಇದೇನು ಗರಿ ಐತಲ್ಲ ಸರ್, ಇದು ಮೇನ್ ಇದೊಂದು ಸುಳಿ ಬಿಟ್ರಿ ಇವು ಪೂರ್ತಿ ಹಿಂಗ್ ಒಣಗಾಕತ್ತಿದ್ವು ರೀ, ತುದಿ ತುದಿ.
ಹಾಂ ಪೂರ ತುದಿ ಒಣಗಿತ್ತೆಲ್ಲ,
ಹಾ, ಒಂದ್ ಗೇನ್ ಎರಡ್ ಗೇನ್ ಪೂರಾ ಒಣಗೋದ್ರಿ.
ಒಣಗೋದು ನೀರಿಲ್ಲಾರ್ದ ಮರಿನೂ ಸತ್ತು.
ಹಾ, ಒಣಗು. ಹಾ, ನಾವ್ ಈ ಆ ದಂಡಿ ನೀರ್ ಹಾಸ್ಕೊಂಡ್ ಬರೋಟಿಗಿನ ಈ ದಂಡಿಗೆ ಬರೋಟಿಗೆ ರೀ ಇದು ಒಣಗಿರೋದ್ರಿ.
ಹಾಂ ಹಾಂ ಅದು ಅದು
ಇದು ಹಾಸಿದ ಇದು ಹಸಿರು ಹಾಕೋತ ಹೋಗುದು, ಆ ಕಡೆ ಒಣಗುದ್ರಿ.
ಅಕ್ಕದು ಒಣಗೋದು.
ಹಾ, ಎರಡ್ ತಿಂಗಳು ಮಾಡಿ ಆಗೈತೆ ಸರ್ ಇದು.
ಡಬಲ್ ನೀರು ಬೇಕಾಯ್ತು, ಕಡಿಮೆ ನೀರ್ನಾಗ ಬೆಳೆದಿರಿ ಇದು.
ಹಾ ರೀ. ಹಾ, ಮೇನ್ ಏಪ್ರಿಲ್ ಮೇ ಮೇ ರೀ, ಮಾರ್ಚ್ ಮೇ ಮತ್ತು ಏಪ್ರಿಲ್ ರೀ.
ಅವಾಗ ಹೊಡ್ತಾ ಕೊಟ್ಟು ನೀವು ಒಟ್ಟು ಇದು ಸಂತೃಪ್ತಿ ಅದಲ್ರಿ ಕಬ್ಬು ನೋಡಿದ್ರೆ. ಎಲಿ ಒಳಗೆ ಎಲಿ ಒಳಗೆ ಏನು ಡೆವಲಪ್ಮೆಂಟ್ ಅದ ನಿಮ್ಗೆ ಗೊತ್ತಾಗ್ತದಲ್ರಿ?
ಈಗ
ಏನು ನೋಡ್ರಿ ಅಲ್ಲಿ ವಿಡಿಯೋ ನೋಡ್ರಿ, ನೋಡ್ಬೋದು ನೋಡ್ಬೋದು
ಹಾ ಸರ್, ಎಲೆ ಇಷ್ಟ ಅಗಲಂಗ್ರಿ, ಇಷ್ಟ ಅಗಲ ಐತ್ರಿ. ಮತ್ತ್ ಇಷ್ಟ ಹಸಾಗ ಹೊಳ್ಳಿ ಇಷ್ಟ ಮೆತ್ತಗ ಅಂದ್ರ ಈ- ಈಗ ಹೆಂಗೈತಿ ಗೊತ್ತೇನ್ ಸರ್, ಬ್ಯಾರೆ ಕಬ್ಬಿಗೆ ನೀವು ಹಿಂಗ್ ಹೋಗಿ ಹಾದ್ರನು ಅದೇನ್ ಅಳಗಾಡಂಗಿಲ್ರಿ.
ಯಾರೇ ಕಬ್ಬು. ಹ್ಮ್ ಅಳಗ್ಯಾಡ ಇದು ಹಿಂಗಾದ್ರೆ ಹಿಂಗೆ ಬಾಯ್ ಬರ್ತೈತೆ.
ಇದ್ರಿಂದ ಗತ್ತ ಹಿಂಗ ನಿಂದ್ರದ್ರಿ. ಹಾ, ಇದು ಏನಿಲ್ಲ ಸರ್, ಸ್ವಲ್ಪ ನೀವು ಕೈ ಬಡದ್ರ ಸಾಕ್ರಿ, ಆ ಆ, ಮುರ್ಕೊಂಡ್ ಬೀಳ್ತೈತ್ರಿ.
ಹ್ಮ್ ನೋಡ್ಕೊಂಡು ಅಷ್ಟು ಸಮೃದ್ಧವಾಗಿ ಬೆಳೆದ ಸಂತೃಪ್ತಿ ಅದಲ್ರಿ.
ಅಷ್ಟು ಮೆದು ಐತ್ರಿ. ಸಂತೃಪ್ತಿ ಐತಿ ಸರ್. ಹೆಂಗಂದ್ರ ಹಾ ರೀ.
ಇನ್ನೊಂದು ಹೇಳಿದ್ರಿ ನೀವು ಅಲ್ಲಿ ಇನ್ನೊಂದು ನಿಮ್ಮ ಹಳೆ ಪ್ಲಾಟ್ನಾಗ ಇನ್ನೊಂದು ಪ್ಲಾಟ್ನಾಗ ಆಗಲೇ ವಿಡಿಯೋ ಮಾಡಿ ನಾವು ನೋಡ್ಕೊಂಡ್ ಬಂದೇವಲ್ಲ, ಅಲ್ಲಿ ಪೈಪ್ಲೈನ್ ಹಾಡಿನಿ ಅಂತ ಹೇಳಿದ್ರಿ ನೀವು ಕಬ್ಬನಾಗ.
ಹಾ ಹೌದ್ ಸರ್.
ಪೈಪ್ಲೈನ್ ಹಾಡಿದಾಗ ಎಷ್ಟು ಫೂಟ್ ಪೈಪ್ಲೈನ್ ಹಾಡಿದ್ರಿ ನೀವು?
ಅಂದ್ರ ಬೋರ ಒಂದ್ ಸ್ವಲ್ಪ ಒಳಗ್ ಐತ್ರಿ.
ಹಾಂ ರೀ,
ಅಲ್ಲಿಂದ ಒಂದ್ ಮೂರ್ ಪೀಸ್ ನಟ್ ನಾವ್ ಮುಂದ್ ಬಂದ್ ಹಿಂಗ ಹಾಕೊಂಡಿವ್ರಿ ಈ- ಈ ಕೌಲಿ ಒಳಗ್ರಿ.
ಒಳಗೆ ಹಾಕ್ ಹಾಕೊಂಡ್ ಬಂದ್ರಿ, ಕೌಲಿ ಒಳಗೆ ಹಾಕೊಂಡ್ ಬಂದ್ರಿ,
ಹಾ, ಅದನ್ನ ಹಬ್ಬ ಬೇಕಾದ್ರ ಒಂದ್ ಮೂರ್ ಫುಟ್ ನಾವು ಪೈಪ್ ಲೈನ್ ಹಾಕಿದೀವ್ರಿ.
ಗುಮ್ ಹೊಡೆದ್ರಿ. ಹಾಂ ರೀ.
ಯಾಕಂದ್ರ ಅದು ಶಾಶ್ವತ ಆಗಿರೋದಲ್ರಿ, ಹಿಂಗಾಗಿ ಮೂರ್ ಫುಟ್ ಕೆಳಗ್ ಹಬ್ಬಿದೀವ್ರಿ.
ಹಾಂ ಹ್ಞೂ ಹ್ಞೂ
ಮೂರ್ ಫುಟ್ ಕೆಳಗ್ ಹಬ್ಬಿರು ಮೂರ್ ಫುಟಿನ ಕೆಳಗೂ ಬೇರ್ ಇತ್ರಿ ಅದು.
ಟೈಮ್ ಮೂರು ಫೂಟ್ ಎಟ್ಟು ಹೊಡೆದ್ರಿ ಅಲ್ಲಿ ತನಕ ಬಿಳಿ ಬೇರೆ ಐತಿ, ಇನ್ನ ಕೆಳಗೆ ಐತಿ.
ಅದ್ರ ಕೆಳಗೂ ಇಂತ್ರಿ ಇನ್ನ ರೀ.
ನೀವು ಮೂರು ಫೂಟ್ನಿಗಿಂತ ಇನ್ನ ಕೆಳಗೆ ಹೋಗಿತ್ತು ಪೂರ ಬಿಳಿ ಬೇರೆ
ಹಾ, ಅಷ್ಟು ಏನು ಅಷ್ಟು ಬಿಳಿ ಬಿಳಿ ಬೇರೆ ರೀ. ಹಾ, ಯಾಕಂದ್ರ ನಾವು ಮುಂಚೆ ಕಬ್ಬಿನ ನೋಡಿವಲ್ರಿ ಸರ್.
ನೋಡಿರಿ. ಭಾಳ ಆದ್ರೆ ಒಂದ್ ಗೇಣ ಕರಿ ಬೇರೆ ಇರ್ತೈತಿ.
ಒಂದ್ ಏನು ಒಂದ್ ಫೂಟ್ ಮಟಾನು ಇರ್ತಿದ್ವು ಸರ್.
ಹೌದು ಹೌದು.
ಅಲ್ಲೇ ಒಂದ್ ಸ್ವಲ್ಪ ಕರಾಗ ಈ ತೆಂಗಿನ ಗಿಡದ್ದು ಕರ್ರಗಾಗಿರ್ತಾವಲ್ರಿ, ಹಾ ಆ ತರ ಆಗ್ತಿದ್ದು ರೀ.
ಅದ ಅದ ಕರ್ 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 ಗುಂಜು ನಂಗೆ ಇರ್ತೈತೆ. ಯಾವಾಗ ನಿಮ್ಗೆ ಗೊತ್ತಾಯ್ತು ಈಗ ಈ ಬಿಳಿ ಬೇರ ಇಷ್ಟು ಒಳ್ಯಾಕಿರೋದ್ರಿಂದ ಒಳಗಿನ ಸಹಿತ ತೊಗೊಂಬರ್ತದ ಆಹಾರ.
ಈಗ ಹಾ ನಾವ್ ಇದು ಹಾ ಸರ್, ಈ ದ್ವಿದಳದ ಏನು ಇಂತ ಗೊಂಜಾಳ ಪಂಜಾಳ ಕೀಳ್ತೀವಿ, ಅವ್ ಬೇರ್ ಬಿಟ್ಟಿರ್ತಾವಲ್ರಿ ಬೆಳಗ.
ಹ್ಮ್ ಹ್ಮ್
ಹಾ, ಆ ತರ ಬೆಳ್ಳಗ ಬೇರೆ ಒಳಗರಿ.
ಹಾ ಹಾ ಬೆಳ್ಳಗುನು ಇದ್ದು, ದಪ್ಪ ಇದ್ದು, ಉದ್ದಿದ್ದು.
ಹಾ, ನಮಗೇನ್ ಅನಸ್ತಾರ ಈ ತರ ಬಿಳಿ ಬೇರ್ ಬಿಟ್ಟತ್ ಅಂದ್ ಮೂಲಕ ನಾ ಏನ್ ಮಾಡಿದ್ದೆ ರೀ, ಎರಡ್ ಸಾವಿರದ ಹದಿನೆಂಟರಾಗ ರೀ ಒಂದ್ ಡಾಕ್ಟರ್ ಸಾಯಿಲ್ ಅಂತ ಇರ್ತಲ್ರಿ, ಅದನ್ನ ಯೂಸ್ ಮಾಡಿದ್ನಿ ಸರ್.
ಹ್ಮ್ ಹಾಂ ರೀ. ಹ್ಮ್ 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 ಹ್ಮ್
ಅದಕ್ಕೆ ಎರಿ ಹುಳ ಆಗ್ತಾವು, ನಿಮ್ಮ ಬಿಳಿ ಬೇರ್ ಬಿಡ್ತಾವ ಅಂತ ಹೇಳಿ ನಾ ಹಾಕಿದಾಗ ದಿವ್ಸ ಒಂದ್ಸಾರಿ ಹೋಗಿ, ಅಂದ್ರ ಎರಡ್ ಮೂರ್ ತಿಂಗಳವ್ರ ದಿವ್ಸ ಹಬ್ಬಿ ನೋಡವ್ರಿ ನಾನು.
ಹ್ಮ್ ಬೀ ಬೀಳ್ ಕಾಣ್ಲಿಲ್ಲ ಬೇರ.
ನನಗೇನು ಒಂದು ಬಿಳಿ ಬೇರ್ ಕಾಣಲಿಲ್ರಿ. ಹಾ ರೀ, ನನಗ ಅವ ಅದು ಈಗ ನೆನಪಾಯ್ತು ಸರ್.
ಈಗ ಬತ್ ಹಾ.
ಡಾಕ್ಟರ್ ಸಾಯಿಲ್ದವ್ರು ನನಗ ಬಿಳಿ ಬೇರ್ ಆಗ್ತದಂದಾರು.
ಹ್ಮ್
ಅವಾಗ ನನಗೇನ್ ಕಾಣ್ಲಿಲ್ಲ. ಅವ್ರದ್ದು ಟಾಕಿ ಯೂಸ್ ಮಾಡಿದ್ರ, ಅವ್ರದ್ದು ಲಿಕ್ವಿಡ್ ಬರ್ತದ ಸರ್ ಐದ್ ಲೀಟರ್ ರೀ, ಅದನ್ನ ಯೂಸ್ ಮಾಡಿದ್ರ ನನಗೇನ್ ಕಾಣ್ಲಿಲ್ಲ, ನನಗೆ ಇಷ್ಟು ಮರಿನೂ ಬರ್ಲಿಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್
ಆ, ಇದ್ರಾಗ ಕಾಣ್ತಲ್ಲ ಇವ್ರು ಹೇಳುದು ನಿಜ ಐತಂತ ಅವಾಗ ಅನಸ್ತ್ರಿ ನನಗ.
ಖುಷಿ ಅನ್ನಿಸ್ತು.
ಹಾ, ಖುಷಿ ಅನಸ್ತ್ರಿ.
ಹಂಡ್ರೆಡ್ ಪರ್ಸೆಂಟ್
ಹಾ, ಇನ್ನೊಂದ್ ಏನ್ ಅನಸ್ತಾರ, ಈ ಯಾಕಂದ್ರ ಕೆಳಗಡೆ ಬೇರೆನೆ ಸಮೃದ್ಧಿ ಆಗೈತಿ ಅಂದ್ರ ಇದಕ್ ಮ್ಯಾಗ ಯಾವ್ದು ರೋಗ ಬರಂಗಿಲ್ಲ.
ಎಲ್ಲ ಅದ ಮೇನ್. ಬರಂಗಿಲ್ಲ ಬರಂಗಿಲ್ಲ.
ಮತ್ತ ನಾ ನನಗ್ ಹೆಂಗ ಗೊತ್ತಾತನ್ ಗೊತ್ತನ್ ಸರ, ಈ ನೀರೊಂದ್ ಹಾ ಹಸಿ ತಗೋತೈತ್ರಿ.
ಹಾ, ನೀರ್ನು ತಡ್ಕೋತದ, ತೆಳಕಿಂದ ಹಸಿ ತಗೋತದ. ತೆಳಕಿಂದ ತೆಳಕಿಂದ ಬೇರ್ ಇದ್ದು ಅಂದ್ರೆ ನೀರ್ ಕಡಿಮೆ ಇದ್ದು ತಗೋ.
ಮತ್ತ ಈ ನಮ್ ನೀರಿಗ್ ನೋಡಿದ್ರ ಇದು ತೇವಾಂಶ ಹಿಡ್ದದ್ ದೊಡ್ಡದ್ ಸರ್ ನಮ್ಗೆ.
ಹ್ಮ್ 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 ಮಡ್ಡಿ ಅವು, ಮಡ್ಡಿ ಇದು ಬೇರೆ.
ಯಾಕಂದ್ರ ಬ್ಯಾರೆ ನಾವ್ ರಾ ಸರ್ ಮಾಡ್ಯಲ್ರಿ, ಇವತ್ತು ನೀರ್ ಹಾಸಿನ್ರಿ. ಇದು ನೀರ್ ಈಗ ಜಸ್ಟ್ ಜಸ್ಟ್ ಕರೆಂಟ್ ಹೋದ್ ಸರ್.
ಇವತ್ತೇ ಹಿಂಗ್ ಬಿಡ್ತೈತಿ.
ಈಗ ಕರೆಂಟ್ ಹೋದದ್ದು ಈಗ ನೀರ್ ಆರೈತ್ರಿ.
ಹ್ಮ್, ಹೋಗೇ ಬಿಡ್ತದ. ಹ್ಮ್ ಹ್ಮ್
ನಾಳೆಗ್ ಬಂದ್ರಂದ್ರ ಸರ್ ಇದು ನೀವು ಈ ಶೂ ಹಾಕೊಂಡ್ರಲ್ರಿ, ಶೂ ಹಾಕೊಂಡ್ ಒಳಗ್ ಬೇಕಾದಂಗ ಅಡ್ಡಾಡ್ಬೋದು ನೀವು, ಒಟ್ಟ ಮಣ್ಣ್ ಹತ್ತಂಗ ನೀರ್ ಹಿಂಗಿ ಬಿಡ್ತೈತ್ರಿ.
ಒಟ್ಟ ನೀರ್ ನೀರ್ ಜಾಸ್ತಿ ಬೇಕು.
ಇವತ್ ಹಾಸಿದ್ವಿ ಅಂದ್ರ ಎರಡ್ ದಿನದಾಗ ಯಾವಾಗ ಹಾಸ್ಯಾರ ಅನ್ಬೇಕ್ರಿ, ಆ ತರ ನೀರ್ ಐತಿ, ಎಲ್ಲ ಐತಿ. ಹಿಂಗಾಗಿ ಇದು ತೇವಾಂಶ ಹಿಡ್ದದ ದೊಡ್ಡ.